ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿಯ ಲೋಕೋಪಯೋಗಿ ವಿಭಾಗದಿಂದ 1 ಕೋಟಿ ರು ವೆಚ್ಚದಲ್ಲಿ ಮಜಲಟ್ಟಿ ಕರೋಶಿ ರಸ್ತೆ ನಿರ್ಮಾಣ ಕಾಮಗಾರಿ ಹಾಗೂ ಶಾಸಕರ ಅನುದಾನದಲ್ಲಿ 5 ಲಕ್ಷ ರು ವೆಚ್ಚದಲ್ಲಿ ಲಕ್ಷ್ಮೀ ದೇವಸ್ಥಾನದ ಬಳಿಯಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅವರು ಭೂಮಿ ಪೂಜೆ ನೆರವೇರಿಸಿದರು. ಪೂಜ್ಯ ಬಸವಪ್ರಭು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ದುರ್ಯೋಧನ ಐಹೊಳೆ, ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯ ಮಹೇಶ್ ಭಾತೆ ಬಸವಪ್ರಭು ಸ್ವಾಮೀಜಿಯವರಿಗೆ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ದುರ್ಯೋಧನ ಐಹೊಳೆ ಅವರು ರಾಯಬಾಗ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ ಅಭಿವೃದ್ಧಿ ಪರ್ವ ಆರಂಭಿಸಿದ್ದು, ಅದಕ್ಕೆ ಈ ಭಾಗದ ಜನರ ಪ್ರೇರಣೆಯೇ ಕಾರಣವಾಗಿದೆ ಎಂದು ಹೇಳಿದರು.
ಎಲ್ಲ ದೇವಾನುದೇವತೆಗಳ ಪಾದಕ್ಕೆ ಹಣಿಮಣಿದು ಇವತ್ತು ಮಜಲಟ್ಟಿ ಗ್ರಾಮದಲ್ಲಿ ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಸಮುದಾಯ ಭವನ 5 ಲಕ್ಷ ರೂಪಾಯಿ ಅನುದಾನ ಶಾಸಕರ ಮೊದಲು ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ. ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಕಲ್ಮೇಶ್ವರ ಮಠದ ಪೂಜ್ಯರಾದಂಥ ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ಲಕ್ಷ್ಮೀ ದೇವಸ್ಥಾನ ಸಮುದಾಯ ಭವನ ಭೂಮಿ ಪೂಜೆ ನೆರವೇರಿಸಿದೆವು. ಈ ಕಾರ್ಯಕ್ರಮದಲ್ಲಿ ಮಹೇಶಣ್ಣ ಬಾತಿಯವರು, ವಿಜಯಣ್ಣ ಕೋಟೆವಾಲೆಯವರು ಮತ್ತು ಈ ಗ್ರಾಮದ ಎಲ್ಲ ಹಿರಿಯರು, ಯುವಕರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ನನ್ನ ಕಳಕಳಿ ವಿನಂತಿ ಅಂದ್ರೆ ತಾವು ಒಳ್ಳೆಯ ಗುಣಮಟ್ಟದ ಕೆಲಸವನ್ನು ತಾವು ಮುಂದೆ ಮಾಡಿಸ್ಕೋಬೇಕು ಅಂತೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೊಂಡು, ಈಗಾಗಲೇ ಇಲ್ಲಿ ಮಜಲಟ್ಟಿ ಕರೋಶಿ ಲೋಕೋಪಯೋಗಿ ಇಲಾಖೆಯಿಂದ 1 ಕೋಟಿ ರೂಪಾಯಿ ವಿಶೇಷ ಅನುದಾನದಾಗ ಅದನ್ನು ಕೂಡ ಇವತ್ತೆಲ್ಲರೂ ಕೂಡ್ಕೊಂಡು ಭೂಮಿ ಪೂಜೆಯನ್ನು ಮಾಡಿದೆವು. ಅದಕ್ಕೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಕಿವಿಮಾತು ಹೇಳಿದೆವು, ಒಳ್ಳೆಯ ಗುಣಮಟ್ಟದ ರಸ್ತೆಯನ್ನು ಮಾಡಿಕೊಡ್ರಿ ಅಂತೇಳಿ ಗುತ್ತಿಗೆದಾರರಿಗೂ ಹೇಳಿದೆವು. ಅದಕ್ಕೆ ಈ ಭಾಗದ ಎಲ್ಲ ಹಿರಿಯರಿಗೆ ನನ್ನ ಕಳಕಳಿ ವಿನಂತಿ ಏನಂದ್ರೆ, ಇಲ್ಲಿ ರಸ್ತೆಗಳಾಗಲಿ ಒಂದು ಭವನ ಆಗಲಿ ಒಳ್ಳೆಯ ಗುಣಮಟ್ಟದ ಮುಂದೆ ತಾವೆಲ್ಲರೂ ಮಾಡ್ಕೊಂಡು ಉಪಯೋಗ ಮಾಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೊಂಡು, ಇಲ್ಲಿ ಕೂಡಿದಂಥ ಎಲ್ಲ ಹಿರಿಯರಿಗೂ, ಯುವಕರಿಗೂ ಮತ್ತು ಪೂಜ್ಯರಿಗೂ ಎಲ್ಲರಿಗೆ ನಮಸ್ಕರಿಸಿ ಸಂಕ್ರಮಣ ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೆ ತಿಳಿಸ್ತಾ ಎಲ್ಲರಿಗೆ ನಮಸ್ಕಾರ.
ಇಲ್ಲ, ನಾ ಮಾತಾಡ್ತೇನೆ.
ಜೈ ಹಿಂದ್, ಜೈ ಕರ್ನಾಟಕ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್ ಭಾತೆ ಮಾತನಾಡಿ, ರಾಯಬಾಗ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶಾಸಕ ದುರ್ಯೋಧನ ಐಹೊಳೆ ಅವರು ಶಿಕ್ಷಣ, ರಸ್ತೆ, ಸಮುದಾಯ ಭವನ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದಾಗಿ ಹೇಳಿದರು.
ಕರೋಶಿ ಮತ್ತು ಮಜಲಟ್ಟಿ ಸಂಕೇಶ್ವರ ಹೋಗಲಿಕ್ಕೆ ಅತಿ ಮುಖ್ಯವಾದ ರಸ್ತೆ ಯಾವುದಾದ್ರೂ ಇದ್ದರೆ ಅದು ಕರೋಶಿ ಮಜಲಟ್ಟಿ ಮತ್ತು ಕರೋಶಿ ಖಜುವಂಟಿ. ಆ ರಸ್ತೆಗಳನ್ನ ಈಗಾಗಲೇ ನವೀಕರಣ ಮಾಡಿದಂಥ ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಈ ರಸ್ತೆಯನ್ನು ಅತಿ ಶೀಘ್ರದಲ್ಲಿ ಮಾಡಿ ಒಳ್ಳೆಯ ಕಾಮಗಾರಿಯನ್ನು ಮಾಡಬೇಕಂತ ಈಗಾಗಲೇ ನಮ್ಮ ಭಾಗದ ಶಾಸಕರು ಸಹಿತ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಅತಿ ಉತ್ತಮವಾಗಿ ಒಂದು ತಿಂಗಳಲ್ಲಿ ಈ ಕೆಲಸವನ್ನು ಮುಗಿಸುವಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ಉಸ್ತುವಾರಿ ಹೊತ್ತಂಥ ಕಾಟೋಲ್ ಅವರು ಮತ್ತು ರಾಜ್ಕುಮಾರ್ ಗುಮಾನಿ ಅವರು ಒಳ್ಳೆಯ ಕೆಲಸವನ್ನು ತಗೋಬೇಕು. ಅದ್ರ ಜೊತೆಗೆ ಇಲ್ಲಿ ಮಜಲಟ್ಟಿ ಗ್ರಾಮದಲ್ಲಿ ಒಂದು ಯಲ್ಲಮ್ಮ ದೇವಸ್ಥಾನ ಭಾಳ ದಿವಸದಿಂದ ಬೇಡಿಕೆ ಇತ್ತು. ಅದು ಸಹಿತ 5 ಲಕ್ಷ ರೂಪಾಯಿ ಅನುದಾನದಲ್ಲಿ ಅದನ್ನೂ ಸಹಿತ ಇವತ್ತು ಪೂಜೆ ಮಾಡಿದ್ರೆ ನನಗೆ ಭಾಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಅನುದಾನ ಇಲ್ಲ ಆದ್ರೂ ಸಹಿತ ಅನುದಾನವನ್ನು ತಂದು ಕೊಡುವಂಥ ಕೆಲಸವನ್ನು ಮಾನ್ಯ ಶಾಸಕರು ಇಲ್ಲಿ ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನೂ ಏನು ನಿಮ್ಮ ಕೆಲಸಗಳಿದ್ರೆ ಹಂತ ಹಂತವಾಗಿ ಈ ಗ್ರಾಮಗಳಿಗೆ ಏನು ಬೇಕಾಗುವಂಥ ಕೆಲಸ, ಈಗಾಗಲೇ ಮೊನ್ನೆ ನಾವು 5 ರೂಮ್ಗಳ ಪೂಜೆಯನ್ನು ಸಹಿತ ಇಲ್ಲಿ ಮಜಲಟ್ಟಿಯಲ್ಲಿ ಮಾಡಿದೆವು. ಇನ್ನೂ 5 ರೂಮ್ಗಳನ್ನು ತರುವಂಥ ವ್ಯವಸ್ಥೆಯನ್ನು ಮಾನ್ಯ ಶಾಸಕರು ಮಾಡ್ತಾರೆ ಹೆಚ್ಚುವರಿಯಾಗಿ. ಅಂದ್ರೆ ಶಾಸಕರಿಗೆ ಇಲ್ಲಿ ಏನು ಜನರಿಗೆ ಬೇಕೋ ಆ ಕೊರತೆಯನ್ನು ಇಲ್ಲಿವರೆಗೆ ನಿಭಾಯಿಸಿದರೆ ಮುಂದೆ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಕಸಗುಂಟೆಯಲ್ಲಿ ಇಡೀ ಕರೋಶಿ ಜಿಲ್ಲಾ ಪಂಚಾಯತಿಯಲ್ಲಿ ಮತ್ತು ನಾಗರಮುನ್ನೋಳಿ ಪಂಚಾಯತ್ ಅತಿ ಹೆಚ್ಚಿನ ಕೆಲಸವನ್ನು ಅವ್ರು ಮಾಡ್ತಾರೆ, ಮಾಡಲಿ ಅನ್ನುವಂಥ ಅವ್ರ ದೇವರು ಇನ್ನೂ.
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಅಲ್ಲಮ ಪ್ರಭು ಮಠದ ಬಸವಪ್ರಭು ಸ್ವಾಮೀಜಿ ಮಾತನಾಡಿದರು.
ಸ್ಥಾನದ ಅನುದಾನ ಕಾರ್ಯಕ್ರಮದಲ್ಲಿ ನಮ್ಮ ಭಾಗದ MLAಗಳಾದಂಥ ದುರ್ಯೋಧನ್ ಐಹೊಳೆಯವರು ನಮ್ಮೂರಿಗೆ ಸಾಕಷ್ಟು ಅನುದಾನಗಳನ್ನು ನೀಡಿದ್ದಾರೆ. ನಾವು ಕೇಳಿದಾಗನೂ ನೀಡಿದ್ದಾರೆ, ನಾವು ಕೇಳದೇ ಇದ್ದಾಗನೂ ತಮ್ಮ ಒಂದು ಕಾರ್ಯಾನುಕೂಲಕ್ಕಾಗಿ ಇಲ್ಲಿ ಎಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಗುಡಿಗೂ ಅವರು ಒಮ್ಮೆ 3 ಲಕ್ಷ, ಒಂದು ಸಲ 5 ಲಕ್ಷ, ಹಿಂಗೆ 8 ಲಕ್ಷಗಳ ಅನುದಾನವನ್ನು ನೀಡಿ 2 ಕಟ್ಟಡಗಳು ಈಗ ನಿರ್ಮಾಣ ಆಗಿದ್ದಾವೆ. ಅವರ ಒಂದು ಸದಾ ಸಹಾಯ ಈ ನಮ್ಮ ಎಲ್ಲ ಗ್ರಾಮದ ಸದ್ಭಕ್ತರ ಮ್ಯಾಗ ನಿರಂತರವಾಗಿ ಅವ್ಯಾಹತವಾಗಿ ಇರಲಿ. ಅವರು ತಮ್ಮ ಅವಧಿಯಲ್ಲಿ ಯಾವುದೊಂದು ಅವರ ಅಧಿಕಾರ ಅವಧಿ ಅದಲ್ಲ, ಅದನ್ನು ಅವರು ಪರಿಪೂರ್ಣವಾಗಿ ಪರ್ಫೆಕ್ಟ್ ಅಥವಾ ಒಂದು ಸತ್ಪಾತ್ರದಲ್ಲಿ ಸದ್ವಿನಿಯೋಗ ಮಾಡಿಕೊಳ್ಳಲಿ ಅಂತೇಳಿ ನಾನು ಎರಡು ಮಾತು ಹೇಳಿ ಮುಕ್ತಾಯ.
ಈ ಸಂದರ್ಭದಲ್ಲಿ ಮುಖಂಡರಾದ ವಿಜಯ್ ಕೋಟಿವಾಲೆ, ಮೋಹನ್ ಕೇಶಪ್ಗೋಳ್, ಪ್ರಕಾಶ್ ಪೂಜಾರಿ, ರಾಜು ಅಮಾತೆ, ರಾಜು ಬಸರಗಿ, ರಾಜು ನಾಯ್ಕ್, ದೇವರಾಜ್ ಪಾಶ್ಚಾಪುರೆ, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ರಾಜ್ಕುಮಾರ್ ಗುಮಾನಿ, ಕಾಕೋಳ್ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.